ಹೊಡೆದು
ಹೊಡೆದು
ದೈತ್ಯ ಕ್ವಾನೇಶ್ವರ ಹೊಡೆದು ಕ್ವಾನಗನೂರು ಮಠ ಕರೆಸಿದ ಎಂಬು ಕಲಿಯುಗದ ಜನಕ ಕರೆ ದೇವರಾಗಿ
ಕರೆ ದೇವರಾಗಿ
ವಿಜಯಪುರ ಜಿಲ್ಲಾ ಇಂಡಿ ತಾಲೂಕ,
ಈಗ ಯಾವ್ದಾಗ್ಯದ್ರಿಪ್ಪ?
ನೂತನ ಚಡಚಣ ತಾಲೂಕ, ಶಿರಾಡೋಣ ಸೀಗಿ ಮಠದಲ್ಲಿ ವಾಸಗೈದಿರ್ತಕ್ಕಂಥ
ಹೌದಪ್ಪ, ಹೌದು. ಹೌದು.
ಸಿದ್ಧ ಬೀರಣ್ಣ ದೇವರ ಪವಿತ್ರ ಪಾದ ಪದ್ಮಗಳಲ್ಲಾದರೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳುತ್ತಾ
ಹೇಳುತ್ತಾ
ಬೀರದೇವರ ಅಚ್ಚುಮೆಚ್ಚಿನ ಪರಮ ಶಿಷ್ಯನಾಗಿರ್ತಕ್ಕಂಥ
ಇವ್ರ್ಯಾರಿಪ್ಪ?
ಸೊಲ್ಲಾಪುರ ಜಿಲ್ಲೆಯ ಮಂಗಳವೇಡ ತಾಲೂಕಿನ ಸುಕ್ಷೇತ್ರ ಹುಲಜಂತಿ ಗ್ರಾಮದಲ್ಲಿ ನೆನೆದು ಹಾಲು ಮತಕ್ಕೆ ನೆಲೆಯಾಗಿ ನಿಂತು ಹಾಲು ಮತವನ್ನೇ ಮೂಲ ಮತ, ಮೂಲ ಮತವನ್ನೇ ಮೇಲ ಮತ ಹಿಂಗ ಮುಗಿಲೆತ್ತರಕ್ಕೆ ಬೆಳೆಸಿ ಕಾಡಿದ ಗುರುವಿಗೆ ಬೇಡಿದನ್ನು ತಂದು ಕೊಟ್ಟು ಎಂಜಲ ಇಲ್ಲದ ಗಂಜಿ ಹುಲಿ ಹಾಲವನ್ನು ಗುರುವಿಗೆ ಉಣಿಸಿರ್ತಕ್ಕಂಥ
ನೆನೆದು ಬೆಳೆಸಿ ಬೆಳೆಸಿ ಯಾರಪ್ಪ ನಮ್ಮಪ್ಪ?
ಹುಲಿಜಂತಿ ಬಪ್ಪಲಿ ಬನದಲ್ಲಿ ವಾಸಗೈದಿರ್ತಕ್ಕಂಥ ಮುತ್ಯ ಮಾಳಿಂಗರಾಯರ ಪವಿತ್ರ ಪಾದಕ್ಕೂ ಕೂಡ ಪಡಮಟ್ಟು
ಪಡಮಟ್ಟು
ಮಾಳಿಂಗರಾಯನ ಶಿಷ್ಯನಾಗಿ ಮತ್ತು ಮೇಲಾಗಿ ಸಾಕಿದ ಮಗನಾಗಿರ್ತಕ್ಕಂಥ
ಇವ್ರ್ಯಾರಪ್ಪ ನಮ್ಮಪ್ಪ?
ಜತ್ತ ತಾಲೂಕ ಸಾಂಗ್ಲಿ ಜಿಲ್ಲಾ ಉಟಗಿ ವೆಂಕನಗೌಡ ಹಾಗೂ ಶಿವಲಿಂಗಮರ ಸುಪುತ್ರನಾಗಿ
ಸುಪುತ್ರನಾಗಿ
ಕಣಗೀಲ ಮಠದ ಕರ್ತನಾಗಿ ನೀರಿನ ಮೇಲೆ ಬೆಣ್ಣೆಯನ್ನು ತೆಗೆದು ಕೊಣ್ಣೂರ ಕರೆದೇವರಿಗೆ ಉಣಿಸಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಬಿಜ್ಜರಗಿ ಬುಡರಾಯನನ್ನು ಕೂಡ ಸಂಧಿಗೆ ಸಂದ ಆಹ್ವಾನಿಸಿಕೊಂಡು ಹೋಗುತ್ತಾ
ಹೋಗುತ್ತಾ ಹೋಗುತ್ತಾ
ಈ ಒಂದು ಜಾತ್ರೆಗೆ ಕಾರ್ಯಕರ್ತರು ಆಗಿರ್ತಕ್ಕಂಥ
ಇವ್ರ್ಯಾರಿಪ್ಪ ನಮ್ಮಪ್ಪ?
ಭಕ್ತರ ಭವಬಂಧನ ಹೊಡೆದೋಡಿಸಿ ಧ್ಯಾನದ ಹಾದಿಯನ್ನು ತಂದು ನೆಮ್ಮದಿಯನ್ನು ನೆಲೆಗೊಳಿಸಿ
ನೆಲೆಗೊಳಿಸಿ
ಪಾವನ ಕ್ಷೇತ್ರ, ಪುಣ್ಯ ಕ್ಷೇತ್ರ, ದಿವ್ಯ ಕ್ಷೇತ್ರ ಮಾಡಿರ್ತಕ್ಕಂಥ
ಯಾರಿಪ್ಪ ನನ್ನಪ್ಪ?
ಸದ್ಗುರು ಬೀರಣ್ಣ ದೇವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹೇಳಿ ಈ ಊರಿನ ಆರಾಧ್ಯ ದೈವನಾಗಿರ್ತಕ್ಕಂಥ ನನ್ನಪ್ಪ ಹನುಮಂತ ದೇವರ ಪವಿತ್ರ ಪಾದಕ್ಕೂ ಕೂಡ ಅನಂತ ಕೋಟಿ ವಂದನೆಗಳನ್ನ ಹೇಳಿ
ಹೇಳಿ ಇವ್ರ್ಯಾರಿಪ್ಪ? ಹಾ ಹೇಳಿ
ಈ ಮ್ಯಾಲಿನ ಆರಾಧ್ಯ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ತೊದಲಬಗಿ ಮಡ್ಡಿಸಿದ್ದೇಶ್ವರ ಮತ್ತು ಮುತ್ತೂರವನ ಪಾದಕ್ಕೂ ಕೂಡ ಅನಂತ ಕೋಟಿ ವಂದನೆಗಳನ್ನ ಹೇಳುತ್ತಾ ಇಲ್ಲಿ ಕೂಡಿರ್ತಕ್ಕಂಥ ಅಕ್ಕ ತಂಗಿರಿಗೂ, ಅಣ್ಣ ತಮ್ಮಂದಿರಿಗೂ, ಜ್ಞಾನ ಪಂಡಿತರಿಗೆ, ವೇದ ಮೂರ್ತಿ ಜಟಾಮಠ ನೆರೆ ಅಲ್ಲಿಂದ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಗುರು ಹಿರಿಯರಿಗೆ ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘದಿಂದ ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿ, ಶರಣು ಶರಣಾರ್ಥಿಗಳು.
ಇವ್ರ್ಯಾರಿಪ್ಪ ನಮ್ಮಪ್ಪ? ಹೇಳುತ್ತಾ ಹೇಳುತ್ತಾ ಯಾರಿಪ್ಪ ಅವರು? ಹೇಳುತ್ತಾ ಹೇಳುತ್ತಾ ಏನಾಯ್ತ್ರಿಪ್ಪ?
ಬಸವರಾಜ, ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆಯ ನಿಮಿತ್ತಕ್ಕೋಸ್ಕರ ನಿಮ್ ಹೆಣకు ರೊಕ್ಕ ಬಡದ ಯಾಕೆ ಕುದುರ್ಸ್ಯಾರ ಮಗನ?
ಏನ್ ಮಾಡ್ಯಾರಿಪ್ಪ ಅವರು? ಅವ್ರು ನಮ್ಮ ಹೆಣಕ್ ಬಡದಲ್ರಿ, ಈ ಹಾಡವ್ರ ಹೆಣಕ್ ಬಡದಾರ್ರಿ.
ಹೌದು ಹೌದು.
ಪ್ರತಿ ವರ್ಷದಂತೆ ಕೂಡ ಈ ವರ್ಷ ಜಾತ್ರೆ ನಿಮಿತ್ತಗೋಸ್ಕರ, ಸತ್ಸಂಗದ ಶ್ರಾವಣ ಸಮಾಪ್ತಿ ನಿಮಿತ್ತಗೋಸ್ಕರ ಎರಡು ಕಲಾವಿದರನ್ನು ಬರಮಾಡಿಕೊಂಡಾರ.
ಏನ್ ಮಾಡ್ಯಾರಿಪ್ಪ ಅವರು? ಹೌದು. ಯಾವ್ಯಾವ್ರಿಪ್ಪ ಕಲಾವಿದರು?
ಒಂದು ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಮುತ್ತೂರು ಗ್ರಾಮದ ಕಾಶಿಲಿಂಗೇಶ್ವರ ಗಾಯನ ಸಂಘ, ಇನ್ನು ಸವದತ್ತಿ ತಾಲೂಕು ಮುಗಳಿಯಾಳ ಗ್ರಾಮದ ಮಾಲಿಂಗೇಶ್ವರ ಗಾಯನ ಸಂಘ.
ಒಂದು. ಹಿಂಗ ಏನ್ ಮಾಡ್ಯಾರಿಪ್ಪ?
ಎರಡೂ ಒಂದೇ ತಾಯಿ ತಂದೆ ಮಕ್ಕಳನ್ನ ತಾವೆಲ್ಲರೂ ಇಲ್ಲಿ ಕೂಡಿಸಿದಿರಿ.
ಏ ಕುಡ್ಸ್ಯಾರಿಪ್ಪ, ಕುಡ್ಸ್ಯಾರು.
ಅದಕ್ಕೆ ದೈವ ಅಂದ್ರ ದೇವರಿದ್ದಂಗ, ದೈವ ಅಂದ್ರ ತಾಯಿ ತಂದಿದ್ದಂಗ, ದೈವಕ್ಕೆ ಹಾಡೋರು ಎರಡು ತಮ್ಮ ಮಕ್ಕಳಿದ್ದಂಗ.
ಹೌದಿಪ್ಪ, ಹೌದಾ?
ಯಾವ ರೀತಿ ತಮ್ಮ ಮಕ್ಕಳ ಮನೆಯಲ್ಲಿ ತಪ್ಪು ಮಾಡಿದಾಗ ತಪ್ಪಂತಕ್ಕಂಥ ಬದಿಗತ್ತಿ ಒಪ್ಪಣಂತ ಸ್ವೀಕಾರ ಮಾಡ್ತಿರಲ್ಲ.
ಹೌದಾ?
ನಮ್ಮಲ್ಲಿ ಆಗ್ತಕ್ಕಂಥ ಹಾಡ್ತಕ್ಕಂಥ ಹಾಡಿನಲ್ಲಿ ಆಗಲಿ, ಮಾತಾಡ್ತಕ್ಕಂಥ ಮಾತಿನಲ್ಲಿ ಆಗಲಿ, ಹೇಳ್ತಕ್ಕಂಥ ವಾಕ್ಯದಲ್ಲಿ ಆಗಲಿ, ಬಾರ್ಸಾಡ್ತಕ್ಕಂಥ ವಾದ್ಯದಲ್ಲಿ ಆಗಲಿ ಅನೇಕ ರೀತಿ ಅಲ್ಪ ಸ್ವಲ್ಪ ತಪ್ಪು ತಡೆಗಳು ಸುಧಾ ಹೊಂಡುತ್ತವ.
ಹೌದಾ? ಹೊಂಡ್ತಾವ್ರಿಪ್ಪ, ಹೊಂಡ್ತಾವು.
ಅಂತ ತಪ್ಪಂತಕ್ಕಂಥ ಬಾಜಿಗತಿ ಒಪ್ಪಣಂತ ಸ್ವೀಕಾರ ಮಾಡಬೇಕು. ಮತ್ತೊಮ್ಮೆ ದೈವಕ್ಕೆ ವಂದನೆಗಳನ್ನು ಸಲ್ಲಿಸಿ ಈ ಪುಣ್ಯ ಕ್ಷೇತ್ರಕ್ಕೆ ನಾವು ಹಾಡ್ಲಿಕ್ಕೆ ಬಂದೇವಂದ್ರೆ ಬಸಣ್ಣ, ಇದು ಒಂದು ಪೂರ್ವ ಜನ್ಮದ ಪುಣ್ಯ ಅದ.
ಸಲ್ಲಿಸಿ ಏನಾಗ್ಯದ್ರಿಪ್ಪ? ಹೌದಪ್ಪ, ಹೌದಾ?
ಈ ಅವರ್ಕೋಡ್ ಗ್ರಾಮದ ಕೀರ್ತಿ ಅಷ್ಟಿಷ್ಟಲ್ಲ ಪುಣ್ಯಾತ್ಮರಿ.
ಎಲ್ಲಿ ತಕ ಬೆಳಗ್ಯದ್ರಿಪ್ಪ?
ಇದಕ್ಕೆ ಇತಿಹಾಸದ.
ಏನತ್ರಿಪ್ಪ?
ಬೆಳಗಾವ ಜಿಲ್ಲಾ ಅಥಣಿ ತಾಲೂಕು ಅವರ್ಕೋಡ್ ಹೆಂಗಂತ ಕೇಳಿದ್ರೆ ಇತಿಹಾಸಗಾರ ಹೇಳ್ತಾರ.
ಏನತ್ರಿಪ್ಪ?
ಸಕ್ಕರೆ ಜಿಲ್ಲಾ ಅಕ್ಕರೆ ತಾಲೂಕ ನಕ್ಕರೆ ಗ್ರಾಮ ಯಾವ್ದಂತ ಕೇಳಿದ್ರ ಅದು ಅವರ್ಕೋಡ್ ಗ್ರಾಮ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಕೋಬೇಕಾದಂತ ವಿಷಯ ಅದ ಪುಣ್ಯಾತ್ಮರಿ.
ಹೌದು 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 ಹೌದ್ರಿಪ್ಪ, ಹೌದು.
ಯಾಕೆ ಈ ಮಾತನ್ನ ಹೇಳ್ಬೇಕಾಗ್ಯದಂದ್ರ,
ದೇವಗೌಡ್ರ, ನೀವು ಹಿಂಗ್ ತಾಳಿ ಹೊಡಿರ್ಲೆ ಹಿಂಗ ಗಪ್ ಕೂತಾರಿ, ಚಲೋ ಕೈತಾತು ನಿಮ್ಮದು.
ಬಸಣ್ಣ, ಇತಿಹಾಸದೊಳಗ ಕೆಲವೊಂದಿಷ್ಟು ದೇವ್ರುಗಳದಾವ.
ಏನ್ರಿಪ್ಪ? ಅದಾವಲ್ರಿಪ್ಪ.
ಹೆಂಗ ದೇವ್ರುಗಳದಾವ ಗೊತ್ತದನ?
ಹೆಂಗದಾವ್ರಿಪ್ಪ?
ಎಲ್ಲಾ ದೇವ್ರ ಬಡತ ಬೇರೆ, ಅವ್ರ ಹನುಮಪ್ಪನ ಬಡತನ ಬೇರೆ.
ಹೌದಪ್ಪ, ಹೌದು, ಹೌದಾ?
ಇತಿಹಾಸದ ಪುಣ್ಯಾತ್ಮರೇ, ಇತಿಹಾಸದ ಹಲಗಲಿ ಹನುಮಪ್ಪ, ತುಳಸಿಗೇರಿ ಹನುಮಪ್ಪ ಮತ್ತು ಅವ್ರ ಕೋಡ್ ಹನುಮಪ್ಪ, ಕಂಬಗಿ ಹನುಮಪ್ಪ ಇವ್ರು ಬಡತಿಗೆ ಸಿಕ್ಕರ ಪುಣ್ಯಾತ್ಮರೇ, ಅವ್ರ ಭಕ್ತಿಗೆ ದುಡಿದ್ರ ಮುಕ್ತಿನ ಕೊಟ್ಟಾನ.
ಹೌದಾ? ಅವ್ರು ಕೂಡ
ನಾ ಅಂದವ್ರು ಹೋದ್ರ ಕ್ಷಣದಾಗ ಸುಟ್ಟಾನ ಪುಣ್ಯಾತ್ಮರೇ, ಕ್ಷಣದಾಗ ಸುಟ್ಟಾನ.
ಏ ನಿಮ್ಮ ಅಪ್ಪ ಹನುಮಪ್ಪ ಅಲ್ಲೋ, ಇಲ್ಲಿ ಅವ್ರು ಕೂಡ ಹನುಮಪ್ಪ ಅದಾನ.
ಏ
ಚಲೋ, ನೀವಂತ
ಅವ ನಮ್ಮ ಅಪ್ಪನ ಹೇಳ ನಮ್ಮ ಮಗ
ಇಲ್ಲಿ ನಮ್ಮ ಅಪ್ಪ ಹನುಮಪ್ಪನ ಕೇಳತ್ತನ್ರಿ ನನಗ.
ಹಂಗಲ್ಲ ಬಸನ, ಯಾಕೆ ಈ ಮಾತನ್ನ ನಿಮ್ಗೆ ಎಲ್ಲಾರಿಗೂ ಹೇಳೋದಂತ ಕೇಳಿದ್ರೆ, ಒಂದು ತಿಂಗಳ ಹಿಂದೆ ಸುಟ್ಟಟ್ಟಿ ಕಾರ್ಯಕ್ರಮ ನಮ್ಮ ಹುಡುಗ ಹಾಡ್ಕಿಗೆ ಹೋಗಿದ್ರಿ ಇವ.
ಹೌದು. ಯಾಕ್ರಿಪ್ಪ? ಹೌದ್ರಿಪ್ಪ, ಹೌದು.
ನಿಮ್ಗೆಲ್ಲರಿಗೆ ಸತ್ಯ ನಿಜವಾದ ಮಾತು ಹೇಳ್ಬೇಕಾಗಿತ್ತಂದ್ರ, ಇವ್ರು ಎಲ್ಲಾರು ಕೂಡಿಕೊಂಡು ತಾಳ್ಬಡಿ ಹುಡುಗರು ಕೂಡಿ ಆ ಸಿದ್ದು ಮಾಸ್ತರ್ ಮ್ಯಾಲಿಗೆ ಬಾರ್ಸಾಡಕ್ ಹೋಗಿದ್ರು.
ಆಹಾ. ಹೌದಲ್ರಿಪ್ಪ.
ಸಮಯ ಎಷ್ಟು ಗಂಟೆ ಆಗಿತ್ತು?
ಎಟ್ರಿಪ್ಪ?
2 ಗಂಟೆ ಆಗಿತ್ತು ಪುಣ್ಯಾತ್ಮರೇ.
ಹೌದು ಹೌದು ಹೌದು.
ಮಧ್ಯಾಹ್ನ ಗಂಟೆದಿಂದ ಕಾರ್ಯಕ್ರಮ ಮುಗಿಸ್ಕೊಂಡು ರಾತ್ರಿ ಬಾರಕ್ಕೆ ಬಿಟ್ಟು ಅಲ್ಲಿಂದ ಬರಬೇಕಾದ್ರೆ 2 ಗಂಟೆ ಆಗಿತ್ತು.
ಹೌದು.
ಇವರು ಸೈಕಲ್ ಮೋಟರ್ದಾಗಿಂದ ಡೀಸೆಲ್ ಪೆಟ್ರೋಲ್ ಖಾಲಿ ಆಗಿತ್ತು ಪುಣ್ಯಾತ್ಮರೇ.
ಹೌದಲ್ರಿಪ್ಪ, ಹೌದು.
ನನಗೆ ಫೋನ್ ಹಚ್ಚಿದ್ರು, ನಾ ಬರ್ಲಾಕ ಹೆಂಗೋ, ನಾ ಇಲ್ಲ ಇದನ್ನು ತೊದಲ್ ಬೇಗ ಅದು ನಿಮ್ಗೆ ಅಲ್ಲಿ.